ಜನವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಲಾಂಚ್ ಆಗಲಿರುವ ಟಾಪ್ ಐ ಮೊಬೈಲ್ ಫೋನ್ಗಳು ಯಾವುವು ಯಾವೊಂದು ನೋಡೋಣ ಒಪ್ಪೋ ರೆನೋ ತರ್ಟೀನ್ ಸ್ಪೆಸಿಫಿಕೇಷನ್ಸ್ ಆಂಡ್ರಾಯ್ಡ್ ವಿ ಫಿಫ್ಟೀನ್ ಡಿಸ್ಪ್ಲೇ ಆರು ಪಾಯಿಂಟ್ ಐವತ್ತೊಂಬತ್ತು ಇಂಚಸ್ ಎಫ್ ಎಚ್ ಡಿ ಎಮುಲೆಡ್ ನೂರೈಪ್ಪತ್ತು ಎಚ್ ಜಡ್ ರಿಫ್ರೆಶ್ ರೇಟ್ನೊಂದಿಗೆ ಪ್ರೊಸೆಸರ್ ಮೀಡಿಯಾ ಟೆಕ್ ಡ್ಯಾಮಿನಿಸ್ಟಿ ಎರಡು ಸಾವಿರದ ಮುನ್ನೂರ ಐವತ್ತು ರೇರ್ ಕ್ಯಾಮ್ರಾ ಐವತ್ತು ಮೆಗಾ ಪಿಕ್ಸಲ್ ಪ್ಲಸ್ ಎಂಟು ಮೆಗಾ ಪಿಕ್ಸಲ್ ಫ್ರಂಟ್ ಕ್ಯಾಮ್ರಾ ಐವತ್ತು ಮೆಗಾ ಪಿಕ್ಸಲ್ ರ್ಯಾಮ್ ಹನ್ನೆರಡು ಜಿ ಬಿ ಸ್ಟೋರೇಜ್ ಎರಡು ನೂರ ಐವತ್ತಾರು ಜಿ ಬಿ ಬ್ಯಾಟ್ರಿ ಕೆಪಾಸಿಟಿ ಐದು ಸಾವಿರ ಎಮ್ ಎ ಎಚ್ ಎಂಬತ್ತು ವ್ಯಾಟ್ನೊಂದಿಗೆ ಈ ಮೊಬೈಲ್ನ ಅಂದಾಜು ಪ್ರೈಸ್ ಮೂವತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಇರಲಿದೆ ಹಾಗೂ ಈ ಮೊಬೈಲ್ ರಿಲೀಸ್ ಆಗುವ ಡೇಟ್ ಜನವರಿ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದು ಆಗಿದೆ ಐ ಕ್ಯೂ ನೀ ಯೋ ಟೆನ್ ಸ್ಪೆಸಿಫಿಕೇಷನ್ಸ್ ಆಂಡ್ರಾಯ್ಡ್ ವಿ ಫಿಫ್ಟೀನ್ ಡಿಸ್ಪ್ಲೇ ಆರು ಪಾಯಿಂಟ್ ಎಪ್ಪತ್ತೆಂಟು ಇಂಚಸ್ ಎಫ್ ಎಚ್ ಡಿ ಎಫ್ ಎಲ್ ಟಿ ಪಿ ಒ ಒಮೊಲೆಡ್ ನೂರ ನಾಲ್ಕು ತನಕ ಎಚ್ ಜೆಡ್ ರಿಫ್ರೆಷ್ ರೇಟ್ ಪ್ರೊಸೆಸರ್ ಸ್ನ್ಯಾಪ್ ಡ್ರ್ಯಾಗನ್ ಏಟ್ ಜನ್ ತ್ರೀ ರಿಯರ್ ಕ್ಯಾಮ್ರಾ ಐವತ್ತು ಮೆಗಾ ಪಿಕ್ಸಲ್ ಪ್ಲಸ್ ಎಂಟು ಮೆಗಾ ಪಿಕ್ಸಲ್ ಫ್ರಂಟ್ ಕ್ಯಾಮ್ರಾ ಹದಿನಾರು ಮೆಗಾ ಪಿಕ್ಸಲ್ ರ್ಯಾಮ್ ಹನ್ನೆರಡು ಜಿ ಬಿ ಸ್ಟೋರೇಜ್ ಎರಡು ನೂರ ಐವತ್ತಾರು ಜಿ ಬಿ ಬ್ಯಾಟ್ರಿ ಕೆಪಾಸಿಟಿ ಆರು ಸಾವಿರ ನೂರ ಎಮ್ ಎ ಎಚ್ ನೂರ ಇಪ್ಪತ್ತು ವ್ಯಾಟ್ನೊಂದಿಗೆ ಈ ಮೊಬೈಲ್ನ ಅಂದಾಜು ಪ್ರೈಸ್ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂ ಇದೆ ಹಾಗೂ ಈ ಮೊಬೈಲ್ ಅಂದಾಜು ರಿಲೀಸ್ ಆಗುವ ಡೇಟ್ ಜನವರಿ ಹತ್ತು ಎರಡು ಸಾವಿರದ ಇಪ್ಪತ್ತೈದು ಆಗಿದೆ ವಿವೋ ವಿ ಫಿಫ್ಟಿ ಪ್ರೊ ಸ್ಪೆಸಿಫಿಕೇಷನ್ಸ್ ಆಂಡ್ರಾಯ್ಡ್ ವಿ ಫಿಫ್ಟೀನ್ ಡಿಸ್ಪ್ಲೇ ಆರು ಪಾಯಿಂಟ್ ಎಪ್ಪತ್ತೆಂಟು ಇಂಚಸ್ ಎಫ್ ಎಚ್ ಡಿ ಪಿ ಓ ಎಲ್ ಇ ಡಿ ನೂರ ಇಪ್ಪತ್ತು ಎಚ್ ಹೆಚ್ಚು ಚಡ್ಷ್ ರೇಟ್ ಹೊಂದಿದೆ ಪ್ರೊಸೆಸರ್ ಮೀಡಿಯಾ ಟೆಕ್ ಡೆಮಿನಿಸ್ಟಿವ್ ಒಂಬತ್ತು ಸಾವಿರದ ಮುನ್ನೂರು ಪ್ಲಸ್ ಆಗಿದೆ ರಿಯರ್ ಕ್ಯಾಮ್ರಾ ಐವತ್ತು ಮೆಗಾ ಮೆಗಾಪಿಕ್ಸಲ್ ಪ್ಲಸ್ ಐವತ್ತು ಮೆಗಾ ಪ್ಲಸ್ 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 ಐವತ್ತು ಮೆಗಾ ಪಿಕ್ಸಲ್ ಫ್ರಂಟ್ ಕ್ಯಾಮ್ರಾ ಐವತ್ತು ಮೆಗಾ ಪಿಕ್ಸಲ್ ರ್ಯಾಮ್ ಹನ್ನೆರಡು ಜಿ ಬಿ ಸ್ಟೋರೇಜ್ ಎರಡುನೂರ ಐವತ್ತಾರು ಜಿ ಬಿ ಬ್ಯಾಟ್ರಿ ಕೆಪಾಸಿಟಿ ಆರು ಸಾವಿರ ಎಮ್ ಎ ಎಚ್ ತೊಂಬತ್ತು ವ್ಯಾಟ್ನೊಂದಿಗೆ ಈ ಮೊಬೈಲ್ನ ಪ್ರೈಸ್ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಇದೆ ಈ ಮೊಬೈಲ್ ರಿಲೀಸ್ ಆಗುವ ಡೇಟ್ ಜನವರಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೈದನೇ ತಾರೀಕು ಆಗಿದೆ ಶಿವೋಮಿ ಫಿಫ್ಟೀನ್ ಸ್ಪೆಸಿಫಿಕೇಷನ್ಸ್ ಅಂಡ್ ಈ ಮೊಬೈಲ್ ಆಂಡ್ರಾಯ್ಡ್ ವಿ ಫಿಫ್ಟೀನ್ ಒಂದಿದೆ ಡಿಸ್ಪ್ಲೇ ಆರು ಪಾಯಿಂಟ್ ಮೂವತ್ತಾರು ಇಂಚಸ್ ಎಫ್ ಎಚ್ ಡಿ ಎಲ್ ಟಿ ಪಿ ಓ ಓ ಎಲ್ ಇ ಡಿ ಇದೆ ನೂರ ಇಪ್ಪತ್ತು ಎಚ್ ಜಡ್ ರೀ ರೇಟ್ ಪ್ರೊಸೆಸರ್ ಸ್ನಾಪ್ ಡ್ರಾಗನ್ ಏಟ್ ಐಲೈಟ್ ರೇರ್ ಕ್ಯಾಮ್ರಾ ಐವತ್ತು ಮೆಗಾಪಿಕ್ಸಲ್ ಪ್ಲಸ್ ಐವತ್ತು ಮೆಗಾ ಪಿಕ್ಸಲ್ ಪ್ಲಸ್ ಐವತ್ತು ಮೆಗಾಪಿಕ್ಸಲ್ ಫ್ರಂಟ್ ಕ್ಯಾಮ್ರಾ ಮೂವತ್ತೆರಡು ಮೆಗಾಪಿಕ್ಸಲ್ ರ್ಯಾಮ್ ಹನ್ನೆರಡು ಜಿ ಬಿ ಸ್ಟೋರೇಜ್ ಎರಡು ನೂರ ಐವತ್ತಾರು ಜಿ ಬಿ ಬ್ಯಾಟ್ರಿ ಕೆಪಾಸಿಟಿ ಐದು ಸಾವಿರದ ನಾಲ್ಕುನೂರೂರು ಎಮ್ ಎ ಎಚ್ ತೊಂಬತ್ತು ವ್ಯಾಟ್ನೊಂದಿಗೆ ಈ ಮೊಬೈಲ್ನ ಅಂದಾಜು ಪ್ರೈಸ್ ಐವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂ ಇದೆ ಹಾಗೂ ಈ ಮೊಬೈಲ್ ರಿಲೀಸ್ ಆಗುವ ಡೇಟ್ ಜನವರಿ ಇಪ್ಪತ್ತೆರಡು ಸಾವಿರದ ಇಪ್ಪತ್ತೈದು ಆಗಿದೆ ಒನ್ ಪ್ಲಸ್ ತರ್ಟೀನ್ ಸ್ಪೆಸಿಫಿಕೇಷನ್ಸ್ ಈ ಮೊಬೈಲ್ ಆಂಡ್ರಾಯ್ಡ್ ವಿ ಫಿಫ್ಟೀನ್ ಹೊಂದಿದೆ ಡಿಸ್ಪ್ಲೇ ಆರು ಪಾಯಿಂಟ್ ಎಂಬತ್ತೆರಡು ಇಂಚಸ್ ಕ್ಯೂ ಎಚ್ ಡಿ ಎಲ್ ಟಿ ಪಿ ಒ ನೂರ ಇಪ್ಪತ್ತು ಹೆಚ್ಚು ಜಡ್ ರಿಪ್ರೆಷರ್ ರೇಟ್ ಹೊಂದಿದೆ ಪ್ರೊಸೆಸರ್ ಸ್ನ್ಯಾಪ್ಡ್ರ್ಯಾಗನ್ ಎ ಟಿಲ್ ರೇರ್ ರಿಯರ್ ಕ್ಯಾಮ್ರಾ ಐವತ್ತು ಮೆಗಾಪಿಕ್ಸಲ್ ಪ್ಲಸ್ ಐವತ್ತು ಮೆಗಾ ಮೆಗಾಪಿಕ್ಸಲ್ ಪ್ಲಸ್ ಐವತ್ತು ಮೆಗಾ ಮೆಗಾಪಿಕ್ಸಲ್ ಫ್ರಂಟ್ ಕ್ಯಾಮ್ರಾ ಮೂವತ್ತೆರಡು ಮೆಗಾ ಮೆಗಾಪಿಕ್ಸಲ್ ರ್ಯಾಮ್ ಅನ್ನೆರಡು ಜಿ ಬಿ ಸ್ಟೋರೇಜ್ ಐವತ್ತಾರು ಜಿ ಬಿ ಬ್ಯಾಟ್ರಿ ಕೆಪಾಸಿಟಿ ಆರು ಸಾವಿರ ಎಮ್ ಇ ಎಚ್ ನೂರು ವ್ಯಾಟ್ನೊಂದಿಗೆ ಈ ಮೊಬೈಲ್ ಅಂದಾಜು ಪ್ರೈಸ್ ಅರವತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂ ಇದೆ ಈ ಮೊಬೈಲ್ ರಿಲೀಸ್ ಆಗುವ ಡೇಟ್ ಜನವರಿ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದು ಆಗಿದೆ ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನೋಟಿಫಿಕೇಶನ್ ಆಗಿ ಈ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ